Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಬಂದು ನಾಸಿಕ್ ಪ್ರೈಸ್ ಬಂದು ಸೇಮ್ ನಿನ್ನೆ ರೇಟೇ ಹೆಚ್ಚು ಕಮ್ಮಿ ಮೂವ್ ಆಗ್ತಿದೆ. ಥರ್ಡ್ ಕ್ವಾಲಿಟಿ ಬಂದು ಐವತ್ತು ರೂಪಾಯಿಂದ ನೂರ ನೂರು ರೂಪಾಯಿ ಗಂಟ ಹೋಗಿದೆ ಥರ್ಡ್ ಕ್ವಾಲಿಟಿ, ಅಂದರೆ ಫಿಫ್ಟಿ ಟು ಹಂಡ್ರೆಡ್ ರುಪೀಸ್. ಇನ್ನು ಸೆಕೆಂಡ್ ಕ್ವಾಲಿಟಿ ಬರೋದಾದರೆ ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಗಂಟ ಆಗಿದೆ. One twenty rupees to two hundred rupees second quality price tomato. ಹಾಗೆ ಬೆಂಗಳೂರು ನೋಡೋದಾದರೆ ನಿನ್ನೆ ಒಂದು ಸ್ವಲ್ಪ ಸ್ಪೀಡಾಗಿ ನಡೆದಿದೆ. ಕೋಲಾರದವ್ರು ಸ್ವಲ್ಪ ಡ್ಯಾಮೇಜ್ ಮಾಲ್ ತರದ್ ಕಮ್ಮಿ ಮಾಡಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗಿ ನಡೆದಿದೆ. ಇನ್ನು ಫಸ್ಟ್ ಕ್ವಾಲಿಟಿ ನೋಡಕ್ ಬಂದ್ರೆ ನಾಸಿಕ್ ಪ್ರೈಸ್ ಮುನ್ನೂರ ಇಪ್ಪತ್ತು ರೂಪಾಯಿಂದ ಮುನ್ನೂರ ಎಪ್ಪತ್ತು ರೂಪಾಯಿಗೆ ನಡೆದಿದೆ. ಆವಾಗ ಅಲ್ಲಲ್ಲೇ ಒಂದೊಂದು ಲಾಟ್ ನಾನ್ನೂರು ರೂಪಾಯಿ ಟಾಪ್ ಪ್ರೈಸ್ ನಡೀತಿದೆ ಫಸ್ಟ್ ಕ್ವಾಲಿಟಿ. ಇನ್ನು ಪ್ರೈಸ್ ನೋಡೋಕೆ ಬಂದರೆ ಎಲ್ಲ ಮಾರ್ಕೆಟು ನಿನ್ನೆ ಒಂದು ಸ್ವಲ್ಪ ಸ್ಪೀಡಾಗಿ ನಡೀತಿದೆ, ಅಂದರೆ ಫಾಸ್ಟಾಗಿ ನಡೀತಿದೆ. ಬಕ್ರೀದ್ ಬಕ್ರೀದ್ ಅಂದ್ಬಿಟ್ಟು ಏನಾದ್ರು ನಡೀತಿದ್ಯಾ, ಏನಾದ್ರು ಮಾಮೂಲಿ ಪಾರ್ಸಲ್ ಟೈಮ್ ಅಂತ ಏನಾದ್ರು ನಡೀತಿದ್ಯಾ ಗೊತ್ತಿಲ್ಲ. ಬಕ್ರೀದ್ ಹಬ್ಬ ಕಳ್ಕೊಂಡು ನೋಡಬೇಕು. ನೆಕ್ಸ್ಟ್ ವೀಕಿಂದ ಏನಾದ್ರು ಪ್ರೈಸ್ ರೈಸ್ ಆದರೆ ಮಾಮೂಲಿ ನಾರ್ಮಲ್ ಆಗಿ ನಡೀತದೆ ಚೆನ್ನಾಗಿ. ಸೀಸನ್ ಬಂದರು ರೈಟು ಇನ್ನೂ ಜಂಪ್ ಆಗಿಲ್ಲ ಅನ್ನೋಕ್ಕೆ ಮೇನ್ ಕಾರಣ ಅಂದರೆ, ಮೇಜರ್ ಕಾರಣ ಅಂದರೆ ಆಂಧ್ರದವರು. ಅವರೆಲ್ಲ ಆಗಸ್ಟು ಆಗಸ್ಟ್ ಮೇಲೆ ಬೆಳೆಯೋರು. ಈ ವರ್ಷ ರೈಟ್ ಆಗೋ ಸೀಸನ್ ನೋಡ್ಕೊಂಡು ಬೇಗನೆ ತಂದಿದ್ದಾರೆ, ಮೇಗೆ ತಂದಿದ್ದಾರೆ. ಹಂಗಾಗಿ ಒಂದು ಸ್ವಲ್ಪ ಪ್ರೈಸ್ ಒಂದು ಸ್ವಲ್ಪ ಕಮ್ಮಿ ಇದೆ ಅವ್ರ ಕಡೆ. ಈಗ ಸ್ಟಾಕು ಹೆವಿ ಕಮ್ಮಿ ಆಗ್ತಾ ಬರ ಕಮ್ಮಿ ಆಗ್ತಾ ಆಗ್ತಾನೆ ಬರ್ತಾ ಇದೆ ಡೈಲಿ. ಹಂಗಾಗಿ ಅಲ್ಲೂ ರೈಟ್ ಜಂಪ್ ಆಗ್ತಾನೆ ಇದೆ.